ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ ಸ್ನೇಹಿತರೆ, ಜ್ಯೋತಿ ದೀಪ ಬೆಳಕು ಯಾರಿಗೆ ತಾನೇ ಬೇಡ? ಅದರ ಮಹತ್ವವಾದರೂ ಎಂತಹದ್ದು! ತ್ರಿಮೂರ್ತಿಗಳ ಆವಾಸವೇ ಅದರಲ್ಲಿ ಇರುತ್ತೆ. ದೀಪ ಮೂಲೆ ಸ್ಥಿತೋ ಬ್ರಹ್ಮ, ದೀಪ ಮಧ್ಯೆ ಜನಾರ್ದನ, ದೀಪಾಗ್ರೇ ಶಂಕರಃ ಪ್ರೋಕ್ತಃ ನಂದಾದೀಪ ನಮೋಸ್ತುತೆ. ದೀಪಜ್ವಾಲೆಯಲ್ಲಿ ಸಾಕ್ಷಾತ್ ಬ್ರಹ್ಮ ಹರಿ ಹರರು ಸ್ಥಿತವಾಗಿರುತ್ತಾರೆ. ಎಲ್ಲಿ ನಂದದ ನಂದ ದೀಪವಿರುತ್ತದೋ ಅಲ್ಲಿ ಅದು ಭಗವಂತನ ಆವಾಸವನ್ನ ಸೂಚಿಸುತ್ತದೆ. ನಿರಂತರ ಜ್ಯೋತಿಯ ಅಖಂಡ ದೀಪದ ಮಹತ್ವವಂತೂ ಅದ್ಭುತ ಸ್ನೇಹಿತರೆ. ದೀಪವು ತನ್ನನ್ನ ತಾನೇ ಪ್ರಕಾಶಗೊಳಿಸುವಂಥದ್ದು. ದೀಪವನ್ನ ನೋಡಲು ಇನ್ನೊಂದು ದೀಪದ ಅಗತ್ಯವಿಲ್ಲ ಎನ್ನುವುದರ ಅರ್ಥ ಸ್ನೇಹಿತರೆ. ಇಷ್ಟೆಲ್ಲ ಮಹತ್ವವಿದೆ ದೀಪಗಳಿಗೆ. ಇಂತಹ ದೀಪಗಳನ್ನ ಬಾಬಾರವರು ಬಹಳ ಬಹಳ ಇಷ್ಟಪಡ್ತಿದ್ರು. ತನಗಾಗಿ ಅವರು ಏನನ್ನೂ ಯಾಚಿಸದಿದ್ದರೂ ಸಂಧ್ಯೆಯ ಅಂದ್ರೆ ಸಂಜೆಯ ಸಮಯದಲ್ಲಿ ಶಿರಡಿಯಲ್ಲಿ ಅಂಗಡಿಗಳ ಮುಂದೆ ನಿಂತು ಒಂದಿಷ್ಟು ತೈಲವನ್ನು ಭಿಕ್ಷಾರೂಪದಲ್ಲಿ ಪಡೆಯಲು ಹೋಗ್ತಿದ್ರು ಸ್ನೇಹಿತರೆ. ಆ ವ್ಯಾಪಾರಿಗಳೂ ಅಷ್ಟೇ, ಸಾಯಿ ತೈಲ ಯಾಚಿಸಿದಾಗ ಇಲ್ಲವೆಂದವರಲ್ಲ, ಅಷ್ಟೋ ಇಷ್ಟೋ ನೀಡುತ್ತಲೇ ಬಂದಿದ್ದವರು. ಹತ್ತಾರು ಅಂಗಡಿಗಳಿಂದ ಸಂಗ್ರಹಿಸಿದ ತೈಲವನ್ನ ಒಟ್ಟುಗೂಡಿಸುತ್ತಿದ್ದರು ಬಾಬಾ. ಕತ್ತಲ ಹಸ್ತ ಸುತ್ತ ಚಾಚುವ ಹೊತ್ತಿನಲ್ಲಿ ಮಣ್ಣಿನ ಹಣತೆಗಳಿಗೆ ಆ ತೈಲ ಹೊಯ್ದು ದೀಪ ಬೆಳಗಿಸುವುದೆಂದರೆ ಎಲ್ಲಿಲ್ಲದ ಆಸಕ್ತಿ. ಆ ದೀಪಗಳೂ ಹಾಗೆ ಮಸಿ ಕಟ್ಟದೆ ಕರಿ ಹಿಡಿಯದೆ ದೇದೀಪ್ಯಮಾನವಾಗಿ ಬೆಳಗ್ತಾ ಇದ್ವು. ಎಷ್ಟೆಂದರೂ ಸಾಯಿಯ ಮಮತೆಯಲ್ಲಿ ಹುಟ್ಟು ಪಡೆದ ಹಣತೆಗಳಲ್ಲವೇ? ರಾತ್ರಿಯ ನಿಶೆಯಲ್ಲಿ ಉರಿಯುತ್ತಿದ್ದ ದೀಪಗಳಿಂದಾಗಿ ದೂರದಿಂದ ವೀಕ್ಷಿಸುತ್ತಿರುವವರಿಗೂ ಅಲ್ಲೊಂದು ಪುಟ್ಟ ನಕ್ಷತ್ರ ಲೋಕವೇ ಇದೆ ಎಂಬಂತೆ ತೋರುತ್ತಿದ್ದುದು ಸಹಜವೇ. ತಾರೆಗಳ ನಡುವಿನ ಪೂರ್ಣಚಂದ್ರಮನೇ ನಮ್ಮ ಪರಮ ಮಂಗಳ ಮೂರ್ತಿ ಬಾಬಾ. ಈ ಪರಿಯಲ್ಲಿ ಹಲವು ದಿನಗಳು ನಡೆಯಿತು.
ಬಾಬಾರವರಿಗೆ ಎಣ್ಣೆಯನ್ನು ಕೊಡ್ತಾ ಇರೋದ್ರಿಂದ ಆ ವ್ಯಾಪಾರಸ್ಥರಿಗೂ ಸಹ ದಿನನಿತ್ಯ ವ್ಯಾಪಾರ ತುಂಬ ಚೆನ್ನಾಗಾಗ್ತಿತ್ತು. ಇದರಿಂದ ಅವರು ದೊಡ್ಡ ಶ್ರೀಮಂತರಾಗಿದ್ದರು. ಹಾಗೆ ವ್ಯಾಪಾರದಲ್ಲಿ ಉನ್ನತಿಯನ್ನು ಉದ್ಧಾರವನ್ನು ಕಂಡಿದ್ರು. ಅದು ಇವರಿಗೆ ತಿಳಿಲಿಲ್ಲ. ಅವರಲ್ಲೇ ಒಬ್ಬರಿಗೆ ಕುತಂತ್ರ ಬುದ್ಧಿ ಉಂಟಾಯಿತು. ನಾವ್ಯಾಕೆ ದಿನನಿತ್ಯ ಎಣ್ಣೆಯನ್ನು ಬಾಬಾರವರಿಗೆ ಕೊಡಬೇಕು, ಅದು ನಮಗೆ ಇನ್ ಅದು ನಮಗೆ ಉಳಿದ್ರೆ ಇನ್ನೂ ಹೆಚ್ಚಿನ ಲಾಭವನ್ನು ಗಳಿಸಬಹುದಲ್ಲ ಅಂತ ಹೇಳಿ ಅದರಲ್ಲಿ ಆ ವ್ಯಾಪಾರಸ್ಥರಲ್ಲಿ ಒಬ್ಬನಿಗೆ ಈ ರೀತಿಯ ಒಂದು ಕುತಂತ್ರ ಬುದ್ಧಿ ಉಂಟಾಗತ್ತೆ. ಅವನು ಎಲ್ಲ ವ್ಯಾಪಾರಸ್ಥರನ್ನ ಸೇರಿಸ್ತಾನೆ. ನಾವು ದಿನನಿತ್ಯ ಬಾಬಾರವರಿಗೆ ಒಂದೊಂದೇ ಒಳಲೆ ಎಣ್ಣೆಯನ್ನ ಕೊಡ್ತಾ ಇದೀವಿ, ಅದು ವಾರಕ್ಕೆ ಎಷ್ಟಾಗತ್ತೆ, ತಿಂಗಳಿಗೆ ಎಷ್ಟಾಗತ್ತೆ ಅಲ್ವಾ, ಅದು ನಮಗೆ ಉಳಿದ್ರೆ ಈಗ ಈಗ ನಾವು ಗಳಿಸ್ತಾ ಇರೋ ಲಾಭಕ್ಕಿಂತ ಹೆಚ್ಚಿನ ಲಾಭವನ್ನ ಗಳಿಸಬಹುದು ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಕುತಂತ್ರ ಬುದ್ಧಿಯನ್ನ ಈ ಕುತಂತ್ರಿ ವ್ಯಾಪಾರಿ ತುಂಬ್ತಾನೆ ಸ್ನೇಹಿತರೆ. ಅವನಿಗೆ ಅರಿವಿಲ್ಲ, ನಾವು ಬಾಬಾರವರಿಗೆ ಎಣ್ಣೆ ಕೊಡ್ತಾ ಇರೋದ್ರಿಂದನೇ, ಭಗವಂತನಿಗೆ ಎಣ್ಣೆಯನ್ನ ಕೊಡ್ತಾ ಇರೋದ್ರಿಂದನೇ ನಮ್ಮಲ್ಲಿ ನಮಗೆ ಈ ಶ್ರೇಯಸ್ಸು, ಈ ಉನ್ನತಿ, ಈ ಉದ್ಧಾರ ಉಂಟಾಗಿದೆ ಅಂತ ಅರಿಯದಂತ ಅಷ್ಟೊಂದು ದುರುಳಾಗಿರ್ತಾನೆ ಆತ. ಆತನ ಆಲೋಚನೆ ದುರುಳವಾಗಿರುತ್ತೆ ಅಲ್ವಾ. ಅಂದ್ರೆ ಎಲ್ಲ ಸಿಕ್ಕಾಗ ಮನುಷ್ಯನಿಗೆ ಏನು ಕೆಲಸ ಇರಲ್ಲ, ಎಲ್ಲದೂ ಒಳ್ಳೆ ರೀತಿಲಿ ಎಲ್ಲದೂ ಸಿಗ್ಬೇಕಾದ್ರೆ, ಯಾಕಂದ್ರೆ ಭಗವಂತನೇ ಅವ್ರ ಮುಂದೆ ಎಣ್ಣೆ ಯಾಚಿಸ್ತಿದ್ದ ಅಂದ್ರೆ ಒಂದು ಒಳಲೆ ಎಣ್ಣೆಗೆ ಸಾವಿರ ಪಟ್ಟು ಆಶೀರ್ವಾದವನ್ನ ಬಾಬಾ ಮಾಡ್ತಿದ್ರು. ಅದಕ್ಕೋಸ್ಕರನೇ ಅವರ ಜೀವನದಲ್ಲಿ ಉನ್ನತಿಯನ್ನ ಪಡೆದಿದ್ರು. ಅದನ್ನ ಅರಿಯದೆ ಅವನು ಈಗ ಅವನಿಗೆ ಮಾಡ್ಲಿಕ್ಕೆ ಏನು ಕೆಲಸ ಇರಲ್ಲ ನೋಡ್ರಿ, ಯಾಕಂದ್ರೆ ತುಂಬಾ ಒಳ್ಳೆಯ ಯಶಸ್ಸನ್ನ ಕಂಡಿರ್ತಾನೆ, ವ್ಯಾಪಾರದಲ್ಲಿ ಅತ್ಯಧಿಕ ಲಾಭವನ್ನ ಗಳಿಸ್ತಾ ಇರ್ತಾನೆ, ಮಾಡ್ಲಿಕ್ಕೆ ಏನೂ ಆಲೋಚನೆ ಇರಲ್ಲ, ಏನು ಕಷ್ಟಗಳಿರಲ್ಲ. ಹಾಗಾಗಿ ಈ ರೀತಿ ಕುತಂತ್ರ ಯೋಚನೆ ಮಾಡಿ ವ್ಯಾಪಾರಸ್ಥರಿಗೂ ಸಹ ಇದೇ ಕುತಂತ್ರ ಬುದ್ಧಿಯನ್ನು ತುಂಬಿ ಬಾಬಾರವರಿಗೊಂದು ಪರಿವಾರವರಿಗೊಂದು ಪರೀಕ್ಷೆಯನ್ನೇ ಒಡ್ಬಿಡ್ತಾನೆ ಸ್ನೇಹಿತರೆ.
ಅವರೆಲ್ಲರೂ ಮನ್ಸಲ್ಲಿ ಅಂದ್ಕೊಂಡ ಹಾಗೆ ಆ ಎಲ್ಲ ಮೂರ್ಖರು ಬಾ ಅಂದು ಬಾಬಾರವರನ್ನ ಬರಿಗೈಯಲ್ಲೇ ಕಳಿಸ್ಬಿಡ್ತಾರೆ. ಸೇವೆಯಲ್ಲಾದರೂ ತೈಲ ನೀಡಲು ಅಡ್ಡಗಾಲಿಟ್ಟ ಆ ಮತಿಹೀನ ಆ ವ್ಯಾಪಾರಿಗೆ ಕೆಟ್ಟ ಕುತೂಹಲ. ಇಂದು ರಾತ್ರಿ ಕಗ್ಗತಲೆಯಲ್ಲಿ ತಡಕಾಡುವ ಬಾಬಾನನ್ನ ನೋಡಿ ಅಣಕಿಸುವ ಆಸೆ ಆಸೆ ಆತನಿಗೆ. ಅವನು ಆ ದಿನ ರಾತ್ರಿ ಎಲ್ಲಾ ವ್ಯಾಪಾರಿಗಳನ್ನ ಕರ್ಕೊಂಡು ಗುಟ್ಟಾಗಿ ಕತ್ತಲಲ್ಲಿ ಪರದಾಡುವ ಬಾಬಾರನ್ನ ನೋಡಲು ನೋಡಲು ಹಾಗೆ ಅಪಹಾಸ್ಯ ಮಾಡಿ ಅಣಕಿಸಲು ಉತ್ಸುಕರಾಗಿ ಕಳ್ಳ ಹೆಜ್ಜೆ ಇಡುತ್ತಾ ಬಾಬಾರವರನ್ನ ಹಿಂಬಾಲಿಸ್ತಾರೆ. ವ್ಯಾಪಾರಿಗಳಿಂದ ದೊರಕಿದ ನಕಾರಾತ್ಮಕ ಉತ್ತರದಿಂದ ಬಾಬಾರವರಿಗೆ ಕೊಂಚವೂ ನಿರಾಸೆಯಾಗಿರ್ಲಿಲ್ಲ. ಎಂದಿನ ಪ್ರಶಾಂತ ಮುಖ ಮುದ್ರೆಯಲ್ಲಿ ಮಂದಸ್ಮಿತರಾಗಿಯೇ ಮುನ್ನಡೀತಾರೆ ಬಾಬಾರವರು. ಕತ್ತಲೆ ತನ್ನ ಪ್ರಭಾವ ಬೀರಿಯಾಗಿತ್ತು. ಸದ್ದಾಗದಂತೆ ವ್ಯಾಪಾರಿಗಳು ನರಿಗಳಂತೆ ಹಿಂಬಾಲಿಸಿ ಬಂದು ಇಣುಕಿ ನೋಡಲಾರಂಭಿಸಿದರು. ಅಸ್ಪಷ್ಟವಾಗಿ ಕಾಣುತ್ತಾ ಇತ್ತು ಒಳಗಿನ ದೃಶ್ಯ. ಬಾಬಾ ತಮ್ಮ ಮಸೀದಿಯಲ್ಲಿ ಹರಕು ಗೋಡೆಗಳ ಮೇಲಿದ್ದ ಹಣತೆಗಳಿಗೆ ಬತ್ತಿ ಹೊಸೆದು ಹಾಕಲಾರಂಭಿಸಿದಾಗ ನೋಡುತ್ತಿದ್ದ ವ್ಯಾಪಾರಿಗಳು ಮುಸಿ ಮುಸಿ ನಕ್ಕರು. ಎಲ್ಲೋ ಭ್ರಾಂತು ಈ ಫಕೀರಪ್ಪನಿಗೆ, ಬರೀ ಒಣಬತ್ತಿ ಇಟ್ಟರಾಯ್ತೆ, ದೀಪ ಬೆಳಗಲು ಬೇಕಾದ ಮುಖ್ಯ ದ್ರವ್ಯವೇ ಇಲ್ಲ, ಇರೋದಾದ್ರೂ ಹೇಗೆ? ಇಷ್ಟು ದಿನ ನಮ್ಮ ದಯೆಯಿಂದಲ್ಲವೇ ಈ ಬಾಬಾ ದೀಪ ಬೆಳಗಿ ಬೆಳಕಿನಲ್ಲೇ ಸಂತೋಷಿಸುತ್ತಿದ್ದುದು? ಇರಲಿ ಇರಲಿ, ಇವತ್ತಿನ ಕಗ್ಗತ್ತಲೆಯಲ್ಲಿ ನೋಡಬೇಕು ಫಕೀರನ ಪಾಡು. ಹನಿ ಹನಿಗೂಡಿದರೆ ಹಳ್ಳ ಅಂತಾರೆ. ಇಷ್ಟು ದಿನ ಅದೆಷ್ಟು ತೈಲ ನೀಡಿ ನೀಡಿ ನಾವು ನಷ್ಟ ಮಾಡಿಕೊಂಡೆವು, ಇನ್ನಾದರೂ ನಷ್ಟವಾಗುವುದು ತಪ್ಪಿತಲ್ಲ ಅಂತ ಹೇಳಿ ವ್ಯಾಪಾರಿಗಳು ಅನ್ಕೊಳ್ತಾರೆ. ಕತ್ತಲಿಗೆ ಕಣ್ಣು ಹೊಂದಿಸಿಕೊಳ್ಳಲು ಕಷ್ಟಪಡುತ್ತಾ ನೋಡ್ತಾ ಇರ್ತಾರೆ. ಬಾಬಾರೀಗ ನೇರವಾಗಿ ಮುರುಕು ಗೋಡೆಯ ಮೇಲಿದ್ದ ತಮ್ಮ ತಗಡಿನ ಪಾತ್ರೆಗೆ ಕೈಗೆತ್ತಿಕೊಳ್ತಾರೆ. ಅದರ ತಳದಲ್ಲಿ ಒಂದರ್ಧ ಚಮಚೆಯಷ್ಟು ಎಣ್ಣೆ ಸರಿದಾಡ್ತಾ ಇರತ್ತೆ. ಅಲ್ಲಿದ್ದ ಮಣ್ಣಿನ ಮಡಿಕೆಯೊಳಗಿನ ತಣ್ಣನೆಯ ನೀರು ತೆಗೆದುಕೊಂಡು ಬಾಬಾರವರು ಅದನ್ನೇ ತಗಡಿನ ಪಾತ್ರೆಗೆ ಸುರಿದು ತುಂಬಿಸ್ತಾರೆ. ನಂತರ ತಕ್ಷಣ ಅದನ್ನ ತಾವು ಕುಡಿತಾರೆ. ಬಾ ವ್ಯಾಪಾರಿಗಳು ಇದನ್ನ ನೋಡಿ ಬಾಯಿ ಮೇಲೆ ಕೈಯನ್ನು ಇಟ್ಕೊಂಡು ನಗ್ತಾ ಇರ್ತಾರೆ. ಈ ಬಾಬಾನಿಗೆ ಎಣ್ಣೆ ದೊರಕಲಿಲ್ಲ ಎಂದು ತಲೆ ಕೆಟ್ಟಿದೆ, ಅಯ್ಯೋ ಪಾಪ ಅಂತ ಹೇಳಿ ಪಿಸುಗುಡ್ತಾರೆ. ಬಾಬಾರವರು ಆ ತೈಲ ಮಿಶ್ರಿತ ಜಲವನ್ನ ನುಂಗಿರಲಿಲ್ಲ, ಬುಳಕ್ಕನೆ ಪಾತ್ರೆಗೆ ಉಳುತ್ತಾರೆ. ಸರಸರನೆ ಆ ಎಣ್ಣೆ ನೀರನ್ನ ಹಣತೆಗಳಿಗೆ ಹೊಯ್ದು ಭರ್ತಿ ಮಾಡ್ತಾರೆ. ಅಲ್ಲಿ ಅಲ್ಲಿದ್ದ ಕಡ್ಡಿ ಪೆಟ್ಟಿಗೆಯಿಂದ ಕಡ್ಡಿ ಪರ್ರನೆಗೀರುತ್ತಾ ಒಂದೊಂದಾಗಿ ಹಣತೆಯನ್ನ ಹಚ್ಚುತ್ತಾ ಹೋಗ್ತಾರೆ. ಏನಿದು ಅವರ್ಣನೀಯ ಲೀಲಾವಿಲಾಸ! ಹಣತೆಗಳು ಎಂದಿಗಿಂತ ಹೆಚ್ಚು ಪ್ರಕಾಶಮಾನವಾಗಿ ಜ್ವಲಿಸಲಾರಂಭಿಸುತ್ತವೆ. ಸ್ವರ್ಗವೇ ಪರಂ ಜ್ಯೋತಿಯೇ ಜ್ಯೋತಿಗಳನ್ನು ಬೆಳಗಿಸಿದ ಸ್ವರ್ಗದಂತೆ ಕಾಣ್ಲಿಕ್ಕೆ ಶುರುವಾಗುತ್ತೆ ಆ ಮುರುಕಲು ಮಸೀದಿ. ಸ್ವತಃ ಪರಂಜ್ಯೋತಿಯೇ ಆದ ಬಾಬಾರವರು ಜ್ಯೋತಿಗಳನ್ನು ಬೆಳಗಿಸಿದ ನಂತರ ಅಲ್ಲಿ ವರ್ಣಿಸುವುದೇನಿರುತ್ತೆ, ನೀವೇ ಯೋಚನೆ ಮಾಡ್ರಿ. ಆ ವ್ಯಾಪಾರಿಗಳಿಗೆಲ್ಲ ಆಶ್ಚರ್ಯ ಆಗ್ಬಿಡತ್ತೆ. ಜೊತೆಗೆ ಭಯವೂ ಆವರಿಸಿ ಸಣ್ಣಗೆ ನಡುಕ ಪ್ರಾರಂಭವಾಗುತ್ತೆ. ಆ ಬೆಳಕಿನ ಪ್ರಭೆಯಲ್ಲಿ ಬಾಬಾ ಅವರ ಮುಖದ ಮೇಲಿದ್ದ ಆ ಕಿರುನಗೆ ವೈರಿಗಳು ಕೂಡ ದ್ವೇಷಿಸಲು ಹಿಂಜರಿಯುವಷ್ಟು ದಿವ್ಯವಾಗಿರತ್ತೆ. ಶುದ್ಧ ಹೃದಯವದರ ಮುಖದ ಮೇಲಿನ ನಗೆಯ ಪ್ರಭೆಗೆ ಕೃಷ್ಣನ ಕಾಲಡಿಯಲ್ಲಿ ಮುದುಡಿಕೊಂಡ ಕಾಳಿಂಗನಂತೆ ಮುದುಡಿ ಅಪ್ಪಚ್ಚಿಯಾಗುತ್ತಾರೆ ದುಷ್ಟರು. ದೀಪಗಳು ಬೆಳಗಿನ ತನಕ ಒಂದೇ ತೆರನಾಗಿ ಉರಿದು ಬೆಳಕು ಬೀರಿದವು. ವ್ಯಾಪಾರಿಗಳು ಹೊಯ್ದಲಾರಂಭಿಸಿದರು. ತಮ್ಮ ಮೂಢಮತಿಗೆ ಎಷ್ಟು ತಲೆ ಚಚ್ಚಿಕೊಂಡರೂ ಸಾಲದಾಯಿತು. ಪ್ರತಿ ಸಂಗತಿಯಲ್ಲಿ ಇರುವ ಒಳ್ಳೆಯ ಅಂಶಗಳನ್ನ ಕಾಣಲು ಬೇಕಾದ ಸದ್ಬುದ್ಧಿಯ ಸಹ ಹೃದಯದ ತರಬೇತಿಯೇ ಅವರಿಗಿರ್ಲಿಲ್ಲ. ಆ ಪ್ರತಿದಿನ ಅವರ ಅಂಗಡಿಯ ಬಾಗಿಲಿಗೆ ದಿನಂಪ್ರತಿ ಹೋಗ್ತಿದ್ದ ಅದೃಷ್ಟ ಲಕ್ಷ್ಮಿ ಬಾಬಾ ಆಗಿರ್ತಾರೆ. ಅಂತಹ ಲಕ್ಷ್ಮಿಯನ್ನೇ ಅಟ್ಟಿಬಿಟ್ಟರು. ಹಿಂದು ಮುಂದು ನೋಡದೆ ಚಾಡಿ ಮಾತೇ ಹಾಗೆ, ಚಾಡಿ ಕೋರನಿಗೆ ಊರೆಲ್ಲ ನೆಂಟರು ಎಂಬಂತೆ ಆ ದುಷ್ಟ ವ್ಯಾಪಾರಿಯ ಮಾತು ಕೇಳಿ ಪರಿಶ್ರಮವಿಲ್ಲದೆ ದೊರಕುತ್ತಿದ್ದ ಮೌಲ್ಯಯುತ ಸಂಸ್ಕಾರಕ್ಕೆ ಪುಣ್ಯಕ್ಕೆ ಕೊಳ್ಳಿ ತಮ್ಮಿಂದ ತಾವೇ ಇಟ್ಕೊಂಡಿದ್ರು. ಆದರೂ ಪರಮದಯಾಳು ಬಾಬಾರವರ ಕೃಪೆಯಿಂದ ಅವರೆಲ್ಲರೂ ಪಶ್ಚಾತ್ತಾಪವೆಂಬ ಕಿಚ್ಚು ಹೊತ್ತಿಸಿಕೊಂಡು ತಾವು ಮಾಡಿದ ಅಕಾರ್ಯಕ್ಕೆ ವಿಲಪಿಸುತ್ತಾ ಬಾಬಾನ ಚರಣದಲ್ಲಿ ಬಂದು ಬಿದ್ರು. ಬಾಬಾ ಬಾಬಾ, ನಿಮ್ಮಲ್ಲಿ ಕ್ಷಮೆ ಕೇಳುವ ಅರ್ಹತೆಯೂ ನಮಗಿಲ್ಲ, ಆದರೂ ಕರುಣೆ ತೋರು ತಂದೆ, ಈ ಪಾಪಿಗಳನ್ನ ಕ್ಷಮಿಸಿ ಬಿಡು ಬಾಬಾ. ಬಾಬಾರು ಮಾತ್ರ ಮೌನವಾಗಿದ್ದರು. ಆದರೆ ತಾಯಿಯ ಮುನಿಸು ಮಕ್ಕಳ ಮೇಲೆ ಅದೆಷ್ಟು ಹೊತ್ತಿದ್ದೀತು. ಮುಗುಳ್ನಗುತ್ತಾ ಮೇಲೇಳಲು ಸೂಚಿಸಿದ ಬಾಬಾ ಮುತ್ತಿನಂತಹ ಮಾತು ಹೇಳಿದ್ದರು. ಈ ಪಶ್ಚಾತ್ತಾಪ ಪ್ರಾರ್ಥನೆ ನಿಮ್ಮ ಬದುಕು ಬದಲಾಯಿಸಿಕೊಳ್ಳಲು ನೆರವಾಗುವಂತೆ ನಡೆಯಿರಿ. ಸಾ ಒಳಿತಿನ ಚಿಂತೆ ಇರಲಿ, ಸತ್ಯದ ದಾರಿಯಲ್ಲಿ ಸಾಗಲಿ ನಿಮ್ಮ ವ್ಯಾಪಾರ. ಇದ್ದು ಇಲ್ಲವೆನ್ನುವ ಸೋಗನ್ನ ಇನ್ನೆಂದೂ ಹಾಕದಿರಿ. ಸುಳ್ಳು ಮುಂದೆ ಕಳ್ಳನನ್ನಾಗಿಸುತ್ತೆ. ಹ್ಞೂ ನಡೀರಿನ್ನು, ಎಲ್ಲ ನಿಮಗೆಲ್ಲ ಒಳ್ಳೇದು ಮಾಡಲಿ. ವ್ಯಾಪಾರಿಗಳು ಮುಖವೆತ್ತಿ ಬಾಬಾರವರನ್ನು ನೋಡಲೂ ನಾಚಿಕೆ. ತಮ್ಮನ್ನ ಈ ಅಕಾರ್ಯಕ್ಕೆ ಹುರಿದುಂಬಿಸುತ್ತಿದ್ದ ಆ ಮತಿಹೀನ ವ್ಯಾಪಾರಿಯನ್ನು ದಾಕ್ಷಿಣ್ಯವಿಲ್ಲದೆ ತೆಗಳುತ್ತಾ ದಾರಿಯುದ್ದಕ್ಕೂ ಸಾಕ್ತಾರೆ. ಆತನಿಗೆ ಜನ್ಮ ಜನ್ಮಕ್ಕೂ ಸಾಕಾಗಿ ಉಳಿಯುವಷ್ಟು ಬೈಗುಳದ ಉಡುಗೊರೆಯನ್ನ ಮನಸಾರೆ ನೀಡುತ್ತಾರೆ. ಆದರೆ ಅವರ ಕತ್ತಲಾಗಿದ್ದ ಹೃದಯದಲ್ಲಿ ಬಾಬಾ ಹೊತ್ತಿಸಿದ್ದ ಸತ್ಯ ಜ್ಯೋತಿಯನ್ನು ಅವರು ಎಂದಿಗೂ ಆರಲು ಬಿಡಲಾರೆವು ಎಂಬ ಸಂಕಲ್ಪವನ್ನ ಗಟ್ಟಿಯಾಗಿ ಮಾಡ್ಕೊಳ್ತಾರೆ. ಸ್ವಯಂ ಪ್ರಕಾಶ ಬಾಬಾರವರ ಮಹಿಮೆ ಇದು. ಅವರು ಅವರು ಅಪ್ರತಿಮ ದೈವ ಪುರುಷರು, ದೈವದ ಅವತಾರವೇ. ಈ ಶಿರಡಿಯನ್ನ ಉದ್ಧಾರ ಮಾಡಲಿಕ್ಕೋಸ್ಕರವೇ, ನಮ್ಮಂತ ದುರುಳರ ಉದ್ಧಾರಕ್ಕೋಸ್ಕರವೇ ದರೆಗಿಳಿದ ದೈವವೆಂದು ಅವರು ಅನ್ಕೊಳ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಬಾಬಾರವರು ಯಾವಾಗ್ಲೂ ಹೇಳೋದು, ನಿಮ್ಮ ಹತ್ರ ಪೂರ್ಣ ಪ್ರಮಾಣದಲ್ಲಿ ಒಂದ್ ರೂಪಾಯಿದು ಯಾವ್ದಾದ್ರೂ ಒಂದು ವಸ್ತು ಇದೆ, ಅದನ್ನ ಯಾರೋ ಕೇಳ್ತಾ ಇದ್ದಾರೆ ಅಂದ್ರೆ ಖಂಡಿತ ಅದ್ರಲ್ಲಿ ಐದು ಪೈಸೆಯಷ್ಟಾದ್ರೂ ಅವರಿಗೆ ಕೊಡ್ಬೇಕು ಅಂತ ಹೇಳೋದು ಸ್ನೇಹಿತರೆ. ಅಂದ್ರೆ ನೀವು ಯಾವುದೇ ವ್ಯಾಪಾರವನ್ನ ಮಾಡ್ರಿ, ಯಾವುದೇ ವ್ಯವಹಾರವನ್ನ ಮಾಡ್ರಿ, ಅದರಲ್ಲಿ ಬರುವ ಹಣದಲ್ಲಿ, ಲಾಭದ ಹಣದಲ್ಲಿ, ಯಾಕಂದ್ರೆ ವ್ಯಾಪಾರಂ ದ್ರೋಹ ಲಕ್ಷಣಂ ಅಂತಾರೆ. ವ್ಯಾಪಾರದಲ್ಲಿ ದ್ರೋಹವಿಲ್ಲದೆ ವ್ಯಾಪಾರ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಸ್ನೇಹಿತರೆ. ಹಾಗಾಗಿ ವ್ಯಾಪಾರದಲ್ಲಿ ಮಾಡುವ ನಾವು ವ್ಯಾಪಾರದಲ್ಲಿ ನಾವು ಸ್ವಲ್ಪ ಲಾಭದ ಆಸೆಗೆ ಮಾಡುವ ದ್ರೋಹ ಇದೆಯಲ್ಲ, ಅದಕ್ಕೋಸ್ಕರ ನಾವು ದಾನ ಧರ್ಮವನ್ನ ಮಾಡ್ಬೇಕಾಗತ್ತೆ. ಮಾಡಿ ವ್ಯಾಪಾರ ವ್ಯವಹಾರದಲ್ಲಿ ಮಾಡಿ ಗಳಿಸಿದ ಹಣದಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ಒಂದು ಐದ್ ಐದು ಭಾಗದಷ್ಟಾದ್ರೂ ನಾವು ಬಡಬಗ್ಗರಿಗೆ ದಾನ ಮಾಡ್ಬೇಕಾಗತ್ತೆ. ನಿಸ್ಸಹಾಯಕರ ಸೇವೆಗಾಗಿ ಅದನ್ನ ಉಪಯೋಗಿಸ್ಬೇಕಾಗತ್ತೆ. ಅನಾಥರಿಗೆ, ಹಾಗೆ ತಂದೆ ತಾಯಿ ಬೇಡ ಅಂತ ಹೇಳಿ ವೃದ್ಧಾಶ್ರಮಕ್ಕೆ ಸೇರ್ಸಿರ್ತಾರಲ್ಲ, ಅಂತ ಅಂತ ವೃದ್ಧರಿಗೋಸ್ಕರ ನಾವು ಸ್ವಲ್ಪ ಆ ಹಣವನ್ನ ಖರ್ಚು ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಪ್ರಾರಬ್ಧ ಕರ್ಮ ಅಳಿಯತ್ತೆ ಸ್ನೇಹಿತರೆ. ಅಂದ್ರೆ ನಾವು ವ್ಯಾಪಾರದಲ್ಲಿ ಮಾಡಿರುವ ನಷ್ಟಕ್ಕೆ ಭಗವಂತನೂ ಒಂದು ರೀತಿಯಲ್ಲಿ ಸಹಾನುಭೂತಿಯನ್ನ ತೋರಿಸ್ತಾನೆ ಅನ್ನೋದು ಇದರ ಅರ್ಥ ಸ್ನೇಹಿತರೆ. ಆ ವ್ಯಾಪಾರಿಗಳು ಎಂತ ಮೂಡ್ರಲ್ವಾ, ಮಹಾಲಕ್ಷ್ಮಿ ಮಹಾದೈವದ ಸ್ವರೂಪದಲ್ಲಿ ದಿನನಿತ್ಯ ಬಾಬಾರವರೇ ಅವರ ಅಂಗಡಿಗಳಿಗೆ ಹೋಗ್ತಾ ಇರ್ತಾರೆ. ಅವ್ರು ಎಣ್ಣೆ ಕೊಡ್ತಾ ಇರ್ತಾರೆ. ಸ್ವಲ್ಪ ಒಂದು ಒಳಲೆಯಷ್ಟು ಎಣ್ಣೆಯನ್ನ ಅವ್ರು ಕೊಡ್ತಾ ಇದ್ರು ಕೂಡ ಅವ್ರು ಬಯಸದಷ್ಟು ವ್ಯಾಪಾರವನ್ನ, ವ್ಯಾಪಾರದ ಅಭಿವೃದ್ಧಿಯನ್ನ ಬಾಬಾ ಬಾಬಾರವರು ಮಾಡಿಸ್ತಾ ಇರ್ತಾರೆ. ಬಾಬಾರವರು ಎಣ್ಣೆಯನ್ನ ಯಾಚಿಸಲು ಹೋದಾಗಿಂದಲೇ ಅವರ ಜೀವನದಲ್ಲಿ ಅದ್ಭುತವಾದ ಶ್ರೀಮಂತಿಕೆಯನ್ನ, ಅದ್ಭುತವಾದ ವ್ಯಾಪಾರವನ್ನ ಮಾಡಿ ಹಣವನ್ನ ಗಳಿಸ್ತಾ ಇರ್ತಾರೆ ಅವರು. ಅದರ ಮನವರಿಕೆ ಆಗದೇನೆ ಬಾಬಾರವರಿಗೆ ಅಂತ ದೈವ ಪುರುಷರ ಅಂತ ದೈವಕ್ಕೆ ಈ ರೀತಿ ಪರೀಕ್ಷೆ ನೀಡ್ತಾರೆ. ದೈವ ಕೇಳ್ಬೇಕೆ ಇನ್ನು ನಮ್ಮ ಪರೀಕ್ಷೆ, ಅವ್ರು ಏನು ಅಂತ ಹೇಳಿ ಬಾಬಾರವರು ನಿರೂಪಿಸೇ ಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾವು ಮಾಡುವ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ, ಅಲ್ಪ ಮಟ್ಟಿಗೆ ಪುಣ್ಯದ ಕಾರ್ಯಗಳನ್ನ ನಾವು ಮಾಡ್ಬೇಕು, ಸಹಾಯವನ್ನ ಮಾಡ್ಬೇಕು, ಒಳ್ಳೆಯ ರೀತಿಯಲ್ಲಿ ಆಲೋಚಿಸ್ಬೇಕು, ಒಳ್ಳೆಯ ರೀತಿಯಲ್ಲಿ ಬದುಕ್ಬೇಕು. ಖಂಡಿತ ಬಾಬಾ ಒಳ್ಳೇದ್ ಮಾಡ್ತಾರೆ ಸ್ನೇಹಿತರೆ. ಯಾರೇ ಯಾರೇ ನಿಮ್ ಕೈ ಬಿಟ್ಟಿರ್ಲಿ, ಅನಾರೋಗ್ಯದ ಸಮಸ್ಯೆ ಉಂಟಾಗಿ ಆ ವೈದ್ಯರೇ ಕೈ ಬಿಟ್ಟಾಗ ನಿಮ್ಗಿನ್ನೇನೂ ಪರಿಹಾರ ಇಲ್ಲ, ಸಾವೊಂದೇ ನೀವು ಅದನ್ನೇ ಅದನ್ನೇ ನೀವು ಸ್ವಾಗತಿಸ್ಬೇಕು. ಏನೋ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಾಯವನ್ನ ಮಾಡ್ತೀವಿ ಅಷ್ಟೇ, ಈ ಮಾತ್ರ ಔಷಧಿಗಳನ್ನ ತೆಗೆದುಕೊಳ್ಳಿ ಅಂತ ಹೇಳ್ಬೋದಷ್ಟೇ, ಇನ್ನೆಲ್ಲ ಭಗವಂತನೇ ನೋಡ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಕೈಲಾದಷ್ಟು ನಾವು ಮಾಡಿದೀವಿ ಅಂತ ಹೇಳಿ ಅವರು ಕೈ ಚೆಲ್ಲಿ ಕುಳಿತಾಗ ನೀವು ಇಂತಹ ಸಮಯದಲ್ಲಿ ಬಾಬಾರವರನ್ನ ನಂಬಿ, ಅವರ ಸಂಜೀವಿನಿಯಾಗಿರುವ, ಅವರು ಕೊಡುವ ಸಂಜೀವಿನಿಯಾಗಿರುವ ಉದಿಯನ್ನ ನಂಬಿದ್ರೆ ಖಂಡಿತವಾಗಿಯೂ ಅದ್ಭುತವಾದ ಆರೋಗ್ಯ ಸಿಗುತ್ತೆ ಸ್ನೇಹಿತರೆ. ಆದ್ರೆ ನೀವು ಬಲವಾಗಿ ನಂಬೇಕು, ದೃಢವಾಗಿ ನಂಬೇಕು. ಸಾವಾದ್ರೂ ನೀನೇ, ಉಳಿವಾದ್ರೂ ನೀನೇ ತಂದೆ ಅಂತ ಹೇಳಿ ಅವರ ಪಾದಕ್ಕೆ ನೀವು ಶರಣಾಗ್ಬೇಕು. ದಿನನಿತ್ಯ ಅವರ ನಾಮ ಸ್ಮರಣೆಯನ್ನ ಮಾಡ್ಬೇಕು, ಒಳ್ಳೆಯ ಆಲೋಚನೆಗಳನ್ನ ಮಾಡ್ಬೇಕು, ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡ್ಬೇಕು. ಅವರೆದುರಿಗೆ ಒಂಬತ್ತು ದೀಪಗಳ ಆರಾಧನೆಯ ಸಂಕಲ್ಪವನ್ನ ಮಾಡಿ. ನಿಮಗೆ ಒಂಬತ್ತು ದೀಪಗಳನ್ನ ಹಚ್ಚಲಿಕ್ಕೆ ಎಣ್ಣೆ ಸಾಕಾಗೋದಿಲ್ಲ, ತುಂಬಾ ಕಷ್ಟದಲ್ಲಿದ್ದೀವಿ ಅಂದ್ರೆ ಖಂಡಿತವಾಗಿ ಎರಡೇ ಎರಡು ದೀಪಗಳನ್ನಾದ್ರೂ ಅವರ ಮುಂದೆ ಬೆಳಗ್ರಿ. ದೀಪವನ್ನ ಬೆಳಗೋದ್ರಿಂದ ನಿಮ್ಮ ಮನದ, ನಿಮ್ಮ ಮನೆಯ ಕತ್ತಲೆ ನಿವಾರಣೆಯಾಗತ್ತೆ. ಯಾಕಂದ್ರೆ ದೀಪದ ರೂಪದ ದೀಪದ ಬೆಳಕಿನ ರೂಪದಲ್ಲಿ ರೂಪನಾಗಿ ಮಹಾಲಕ್ಷ್ಮೀ ನಾರಾಯಣರ ಸ್ವರೂಪವಾಗಿ ಆ ಗುರುವೇ, ಆ ಸಾಯಿ ಬಂದು ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ.
ಹಾಗಾಗಿ ನೀವು ಪ್ರತಿನಿತ್ಯ ದೀಪ ಬೆಳಗುವಾಗ ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ ಅನ್ನುವ ಮಂತ್ರ ಜಪದೊಂದಿಗೆ ನೀವು ನಿಮ್ಮ ಮನೆಯಲ್ಲಿ ದೀಪವನ್ನು ಬೆಳಗ್ರಿ. ಖಂಡಿತ ಮಹಾಲಕ್ಷ್ಮೀ ನಾರಾಯಣರ ಸ್ವರೂಪದಲ್ಲಿ ಗುರುವು ಬಂದು ನೆಲೆಸ್ತಾರೆ. ಅಲ್ಲಿಗೇನಾಗತ್ತೆ, ಸಂಪತ್ತು, ಜ್ಞಾನ, ಅಭಿವೃದ್ಧಿ ಹಾಗೆ ಮಾರ್ಗದರ್ಶನವೂ ಸಿಗುತ್ತೆ. ಅದ್ರ ಜೊತೆಗೆ ಪ್ರಾರಬ್ಧ ಕರ್ಮವನ್ನು ಸಹ ಕಳ್ಕೊಳ್ತೀರಿ ಸ್ನೇಹಿತರೆ. ಹಾಗಾಗಿ ಈ ಮಂತ್ರವನ್ನ ಅನವರತ ನೀವು ದೀಪ ಬೆಳಗುವಾಗ ಜಪಿಸಿ, ಒಳ್ಳೇದಾಗತ್ತೆ.
ಸಾಯಿ ಅಂದ್ರೆ ತಾಯಿ ಅಂತ ಹೇಳ್ತಾರೆ ಸ್ನೇಹಿತರೆ. ಆ ತಾಯಿಯೇ ನಿಮ್ಮ ಮನೆಗೆ ಬಂದಿದ್ದಾಳೆ. ತಮ್ಮ ಮಕ್ಕಳ ಪೋಷಣೆಯನ್ನ ಅವಳು ಮಾಡೇ ಮಾಡ್ತಾಳೆ. ಹಾಗಾಗಿ ನೀವು ಎಂತಹದೇ ಸಮಸ್ಯೆಗೆ ಸಿಲುಕಿರಿ, ಖಂಡಿತವಾಗಿ ನೀವು ಬಾಬನತ್ತ ನಿಮ್ಮ ಹೆಜ್ಜೆ ನೀಡ್ತಾ ಇದ್ದೀರಾ, ಖಂಡಿತ ಒಳ್ಳೇದಾಗತ್ತೆ, ನಂಬಿಕೆ ಇಡಿ. ಸ್ನೇಹಿತರೆ, ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.